Akashvani Mangaluru. Smriti Dhwani ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದ ಮೂರನೇ ಭಾಗ. ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಯಕ್ಷಗಾನ ವಿದ್ವಾಂಸರು, ಅರ್ಥಧಾರಿ ಹಾಗೂ ಸಾಹಿತಿಗಳಾದ Dr M ಪ್ರಭಾಕರ ಜೋಶಿ. ಈ ಮಾತುಕತೆಯಲ್ಲಿ ಪಾಲ್ಗೊಳ್ಳುವವರು ರಾಧಾಕೃಷ್ಣ ಕಲ್ಚಾರ್.
ನಮಸ್ತೆ.
ನಮಸ್ತೆ.
Dr M ಪ್ರಭಾಕರ ಜೋಶಿಯವರನ್ನು ಇಲ್ಲಿ ಸಂದರ್ಶಿಸುವ ವಿಶೇಷ ಸಂದರ್ಭಕ್ಕಾಗಿ ಸಂತೋಷ ಪಡ್ತಾ, ಅಲ್ಲಿಂದ ಇಲ್ಲಿಯವರೆಗೆ ನೀವೊಂದು ಶ್ರೋತೃಗಳನ್ನು ಅಥವಾ ಪ್ರೇಕ್ಷಕರನ್ನು ನೀವೊಬ್ಬ ಕಲಾವಿದನಾಗಿ ನೋಡಿದಾಗ ಅವರ ಮನೋಧರ್ಮದಲ್ಲಿ ಆದ ಬದಲಾವಣೆ, ತಿಳುವಳಿಕೆಯ ಮಟ್ಟದಲ್ಲಿ ವ್ಯತ್ಯಾಸ ಆದ್ದು ಇತ್ಯಾದಿ ಏನಾದರೂ ನಿಮ್ಮ ಗಮನಕ್ಕೆ ಬರ್ತದ?
ಒಂದು ಪ್ರಮಾಣದಲ್ಲಿ ಅಂದರೆ ಇದು this a question very difficult to answer. ಕಾಲಕಾಲದಲ್ಲಿಯೂ ಪ್ರೇಕ್ಷಕರು ಬೇರೆ ಬೇರೆ ಕಡೆ ಒಂದೇ ಇರ್ತಿದ್ರು ಅಂತಲ್ಲ. ಆದರೆ ಈಗ ನಾನು ತಾಳಮದ್ದಲೆ ಅರ್ಥಗಾರಿಕೆಯನ್ನು ಪ್ರೇಕ್ಷಕನಾಗಿಯೂ ಕಲಾವಿದನಾಗಿಯೂ ಒಟ್ಟೊಟ್ಟಿಗೆ ಶುರು ಮಾಡಿದವ ಅಂತ ಹೇಳ್ಬೋದು. ಸಣ್ಣ ಪ್ರಾಯದಿಂದ ಒಂದು ಹೋಮೋಜಿನಸ್ ಪ್ರೇಕ್ಷಕ ವರ್ಗ ಇತ್ತಾಗ, ಸುಮಾರು ಒಂದೇ ರೀತಿಯ ಪ್ರೇಕ್ಷಕ ವರ್ಗ, ಅದು ಈಗ ವೆರೈಟಿಗೆ ಬಂದಿದೆ. ಇನ್ನೊಂದು ನೋಡಿ, ತಾಳಮದ್ದಲೆಯಲ್ಲಿ ಮಾಡುವಾಗಲೂ ನಾವು ನೋಡುವಾಗಲೂ ನೋಡಬೇಕಾದ್ದೇನೆಂದರೆ ಯಾವರಿಗೆ ನಾವು ಮುಟ್ಟಿಸ್ತೇವೆ ಅಂತ. ಈಗ ಕೆಲವು ಸಲ ಮನೆಯಲ್ಲಿ ತಾಳಮದ್ದಲೆ ಆಗ್ತದೆ, ಒಂದು ಷಷ್ಠಬ್ದಿಯ, ಅಲ್ಲಿ ನೀವು ವಧೆಯೋ ಕಾಳಗವೋ ಇಟ್ಟುಕೊಳ್ಳಿಕ್ಕೆ ಆಗುವುದಿಲ್ಲ.
ಆಧ್ಯಾತ್ಮಿಕ ಕೇಂದ್ರದಲ್ಲಿ ಶೂರ್ಪನಖ ಮಾನಭಂಗ ಇಡಲಿಕ್ಕೆ ಕಷ್ಟ ಆಗ್ತದೆ.
ಆಗುವುದಿಲ್ಲ. ಒಂದು ಬ್ರಹ್ಮಕಲಶದಲ್ಲಿ ನೀವು ಅಂಥದ್ರಲ್ಲಿ ನೀವು ರುಕ್ಮಿಣಿ ಕಲ್ಯಾಣವೇ ಇಡಬೇಕು, ಆಯಿತಾ? ಈ ಕರ್ಮ ಬಂಧನಂಥ ಒಂದು ವಿಷಯ, ಶಂಕರ ವಿಜಯದಂಥದ್ದು ಎಲ್ಲ ಕಡೆ ನಡೆಯುವುದಿಲ್ಲ. ಮತ್ತು ತಾಳಮದ್ದಲೆ ರಂಗಭೂಮಿಯನ್ನು ಸವಿಯಬೇಕು, ನೋಡಬೇಕು, ಕೇಳಬೇಕು ಅಂತ ಆಸಕ್ತಿ ಉಳ್ಳವರಿದ್ದಾರೆ. ಮತ್ತು ತಾಳಮದ್ದಲೆ ಅರ್ಥಗಾರಿಕೆ ಅನ್ನೋದು ಗಂಭೀರವಾದಂತಹ ಎಂಡವರ್, ಒಂದು ದೊಡ್ಡ ವಿಷಯ ಅಂತ ಹೇಳುವ ತಿಳುವಳಿಕೆ ಸಾಮಾನ್ಯರಲ್ಲಿ ಉಂಟು, ಸುಲಭ ಅಲ್ಲ ಅದು ಅಂತ. ಅದರಲ್ಲಿ ಕಲಾವಿದ ಒಬ್ಬ ಗೌರವಾರ್ಹ ಅಂತ. ಈಗ ಒಂದು ಉದಾಹರಣೆ ಕೊಡ್ತೇನೆ. ಭರತನಾಟ್ಯಂ ಕಾರ್ಯಕ್ರಮ, ಅದು ಸಾಮಾನ್ಯವಾದ ಮಟ್ಟದ್ದು ಕೂಡ ನೋಡಬಹುದು. ಯಾಕೆ? ಅದು ಕ್ವಾಲಿಟಿಯೇ ಎಲಿವೇಟ್ ಆಗಿದೆ, ಅದರ ಹಿನ್ನೆಲೆ ಅದು ಇದೆಲ್ಲ. ಇನ್ನೊಂದು ನಾನು ಉದಾಹರಣೆ ಬೇರೆ ಫೀಲ್ಡಿದ್ದು ಕೊಡುವುದಾದರೆ, ಕೇರಳದ ಸಿನಿಮಾ, ಕಳಪೆ ಅನ್ನಬಹುದಾದ ಕೇರಳದ ಒಂದು ಸಿನಿಮಾ ಕೂಡ ನೀವು ರಾಷ್ಟ್ರೀಯ ಪ್ರಶಸ್ತಿಗೆ ಕಣ್ಣು ಮುಚ್ಚಿ ಕಳಿಸ್ಬೋದು, ಎಂಟ್ರಿಯಾಗಿ ಕಳಿಸ್ಬೋದು. ಯಾಕಂದರೆ ಒಟ್ಟು ಅಲ್ಲಿ ಸಿನಿಮಾ ಮಾಧ್ಯಮವನ್ನು ನೋಡೋ ರೀತಿಯೇ ಹಾಗಾಗಿ ಆ ಮೇಲ್ಮಟ್ಟ ಆಗಿದೆ, ಎಲಿವೇಟೆಡ್ ಆರ್ಟ್ ಫಾರ್ಮ್.
ಆ ಅಭಿರುಚಿಯ
ನಮ್ಮ ತಾಳಮದ್ದಲೆ ಆಟಗಳು ನಮಗೆ ಎಷ್ಟೋ ಅಸಮಾಧಾನ ಇರ್ಬೋದು ಇದರ ಬಗ್ಗೆ, ಎಷ್ಟೋ ಅರೆಕೊರೆಗಳು ನಮಗೆ ಕಾಣಬಹುದು ಹತ್ರದಿಂದ ನೋಡೋರಿಗೆ. ಆದರೆ ಬೇರೆ ಕಡೆ ಅನೇಕ ಕಲಾ ಪ್ರಕಾರಗಳು, ಅವುಗಳ ಸ್ಥಿತಿ ದುಸ್ಥಿತಿ ನೋಡಿದರೆ ನಮ್ಮದು ತುಂಬ ಎಲಿವೇಟೆಡ್ ಫಾರ್ಮ್, ಯಕ್ಷಗಾನವಾಗಲಿ ತಾಳಮದ್ದಲೆ ಆಗಲಿ. ಈ ಅರಿವು ಪ್ರೇಕ್ಷಕರು ಅದನ್ನು ನೋಡಿದ್ರಿಂದ, ಕಲಾವಿದರು ನಿರ್ಮಾಣ ಮಾಡಿದ್ರಿಂದ ಬಂದಿದೆ. ಮತ್ತು ಕುತೂಹಲ, ಕೌತುಕ ಅದು ಉಂಟು, ಒಂದು ಪ್ರೇಕ್ಷಕ ಒಂದು ಪ್ರಮಾಣದಲ್ಲಿ ಉಂಟದು.
ಹೌದೌದು
ವ್ಯಕ್ತಿ ಪೂಜೆ ಒಂದು ಆ ಕಾಲದಲ್ಲಿ ಇತ್ತು. ಈಗ ನಾನೇ ನೋಡಿದ್ದೇನೆ, ಶೇಣಿಯವರ ಭರಾಟೆಯ ಕಾಲದಲ್ಲಿ ಅವರಿಗೆ ಅನುಕೂಲವಾಗಿಯೇ ಮಾತನಾಡಬೇಕು ಅಂತ ಹೇಳುವವರು, ಗ್ರಹಿಸುವವರಿದ್ದಾರೆ. ನಿಮಗೊಂದು ಸಣ್ಣ ಉದಾಹರಣೆ ಕೊಡ್ತೇನೆ. ನಮ್ಮ ಜಿಲ್ಲೆಯಲ್ಲೇ ನಡೆದ ಕತೆ. ಕರ್ಣ ಪರ್ವದ ನಾನು ಅರ್ಜುನ, ಶೇಣಿಯವರ ಕರ್ಣ. ಅರ್ಜುನ ಅಟ್ಯಾಕ್ ಮಾಡಿ ಮಾತಾಡಬೇಕಲ್ಲ, ಕರ್ಣನನ್ನು ಆಕ್ಷೇಪಿಸಿಯೇ ಮಾತಾಡಬೇಕು.
ಹೌದೌದು.
ನಾನು ಹಾಗೆ ಮಾತಾಡಿದೆ, ಶೇಣಿಯವರದು ಖುಷಿ ಪಟ್ಟರು, ಉತ್ತರವೂ ಕೊಟ್ಟರು. ಅಲ್ಲಿದ್ದವರು ಒಬ್ಬರಿಬ್ಬರು, ಅವರು ವ್ಯವಸ್ಥಾಪಕರಿಗೆ ಸ್ವಲ್ಪ ಹತ್ತಿರ ಇದ್ದವರು, 4-6 ವರ್ಷ ನನ್ನ ಹತ್ರ ಮಾತಾಡ್ತಿರಲಿಲ್ಲ ಅಂತ ಕೋಪ.
ಓಹೋ,
ಶೇಣಿಗೆ ಮಾತನಾಡುವಷ್ಟು ಇವರಿಗೆ ಪ್ರಾಯ ಆಯಿತು ಅಂತ
ಅಂದರೆ ಪಾತ್ರವನ್ನು, ವ್ಯಕ್ತಿಯನ್ನು.
ತೀರಾ ಪರ್ಸನಲ್ ಆಗಿ ತೆಕ್ಕೊಂಡ್ರು. ಮತ್ತು ಶೇಣಿಯವರು ಸಾಮಗ್ರಿ ಉಳಿಸಿದ ಸಮಯವೇ ಉಳಿದವರಿಗಿದ್ದದ್ದು, ಅವರು ಅದಕ್ಕಾಗೇ ಇರೋರೆಂಬ ಒಂದು ಡೆಡಿಕೇಟೆಡ್ ಪ್ರೇಕ್ಷಕರಲ್ಲಿರುವಂಥ ಮಾತು. ಮತ್ತು ಇಂಥ ಪಾತ್ರಕ್ಕೆ ಇಂಥ ವಿಷಯವೇ ಹೇಳಬೇಕು ಅಂತ ಪ್ರೇಕ್ಷಕ ನಿರೀಕ್ಷೆ. ಉದಾಹರಣೆಗೆ ನೋಡಿ, ಸಂಧಾನದ ಕೌರವ ಪೀಠಿಕೆಯಲ್ಲಿ ಅಥವಾ ಸಂವಾದದಲ್ಲಿ ಒಂದು ಮಾತು ಹೇಳ್ತಾನೆ, ನೀವು ನೋಡಿದ್ದೀರಾ? ದ್ರೌಪದಿಗೆ ನೀನು ಮಾತು ಕೊಟ್ಟು ಬಂದಿದ್ದಿ, ತುರುಬು ಕಟ್ಟಿಸ್ತೇನೆ ಅಂತ.
ಹೌದೌದು,
ಈಗ ನೀನು ಅದಕ್ಕೆ ವಿರುದ್ಧವಾಗಿ ಸಂಧಾನವನ್ನು ಆಣೆ ಅಂತ ಹೇಳಿದ್ದೀಯಂತೆ, ನಿಮ್ಮವರ ಸಂಹರಿಸಿ ತುರುಬು ಕಟ್ಟಿಸ್ತೇನೆ ಅಂತಲೇ ಹೇಳಿದ್ದು.
ವಸುದೇವ ದೇವಕಿಯರ ತುರುಬ ಕಟ್ಟಿಸುವೆ ಅಂತ ಹೇಳ್ತೀನಿ. ತುರುಬ ಕಟ್ಟಿಸುವೆ.
ಅದಕ್ಕೆ ಕೃಷ್ಣ ಉತ್ತರ ಕೊಡೋದು ಹೇಗಾದರೆ ಸಂಧಾನ ಆದರೂ ಕಟ್ಟಿಸಬಹುದು ಅಂತ ಉತ್ತರ ಇದೆ ಅದರಲ್ಲಿ ಕೃಷ್ಣನಿಗೆ.
ಹೌದು,
ಅದು ಬೇರೆ. ನಿಜವಾಗಿ ನೋಡಿದರೆ ಅದು ಹೇಳ್ಬಹುದು ಅಂತ ಈಗಲೂ ಚರ್ಚಾರ್ಹ ವಿಷಯ. ಅದು ಕೌರವನಿಗೆ ಗೊತ್ತಾದ್ದ ಹೇಗೆ ಅಂತ ಅಷ್ಟು ಬೇಗ. ಬೇರೆ ಕಡೆ ಎಲ್ಲಾದರೂ ಮೊದಲೇ ಅವನು ಮಾತು ಕೊಟ್ಟದ್ದು ಸಂಭವನೀಯವಾಗಿ ಕೌರವನಿಗೆ ಗೊತ್ತಿರಬಹುದಾದರೆ ಬೇರೆ, ಅಥವಾ ಪೂರ್ವ ಕಥೆಯೆಲ್ಲ ಮತ್ತಿನ ಪಾತ್ರಗಳಿಗೆ ಗೊತ್ತುಂಟು ಅಂತ ಎಸಂಪ್ಷನ್ ಮಾಡುವುದಾದರೆ ನಾವೊಂದು ಸಿದ್ಧಾಂತ ಮಾಡಿಕೊಳ್ಬೇಕು. ಅದೀಗ ಕಥಾಂತರಗಳು, ಅದು ತುಂಬ ಪ್ರಾಬ್ಲಮ್ಸ್ ಇದೆ ಕಲ್ಚರ್, ಅದರಲ್ಲಿ ಇಶ್ಯೂಸ್ ಇದೆ. ಪಾಠಾಂತರ, ಕಥಾಂತರ, ಬೇರೆ ಪುರಾಣದನ್ನು ಎಷ್ಟು ತರಬಹುದು ಎಷ್ಟು ತರಬಾರದು, ಭೀಷ್ಮ ವಿಜಯದಂಥದ್ರಲ್ಲೇ ಬರ್ತದೆ.
ಆಧಾರವಾಗಿ ಯಾವುದನ್ನು ತಗೊಳ್ಬೇಕು ತಗೊಳ್ಬಾರದು.
ತೆಕ್ಕೊಳ್ಬೇಕು. ಆಧಾರದ ಪ್ರಶ್ನೆಯ ಮೇಲೆ ನಾನು ಲೇಖನಗಳನ್ನು ಬರೆದಿದ್ದೇನೆ.
ಅದು ಇತ್ತೀಚೆಗೆ ಬಂದ ಅನೇಕ ಪುರಾಣ ವಿಮರ್ಶೆಯ ಪುಸ್ತಕಗಳಿಂದ ಆಧಾರ ತೆಕ್ಕೊಂಡ ಕೂಡಲೇ ಅದು ಲೇಖಕ ಸ್ವಂತ ಬರೆದದ್ದಾದರೂ ಅದು ಕೆಲವು ಸಲ ಆಧಾರವಾಗಿ ಬಳಸಲ್ಪಡ್ತದೆ.
ಹಾಂ, ಮತ್ತೆ ಕೆಲವುದಕ್ಕೆ ಕಾಲ ನಿರ್ಣಯ ಇಲ್ಲ. ತ್ರ್ಯಂಬಕರುದ್ರ ಮಹಾತ್ಮೆ ಅಂತ ಪ್ರಸಂಗದಲ್ಲಿ ಎಷ್ಟು ಯಾರಿಗೆ ಏನು ಗೊತ್ತುಂಟು ಅಂತ. ಈಗ ರಾಮಾಯಣದಲ್ಲಿ ಮಹಿಷವಧೆ ತೆಕ್ಕೊಳ್ಬಹುದಾ ಕೂಡುದು ಇವತ್ತಿಗೂ ಸಮಸ್ಯೆ
ಆ ಪುರಾಣದ ಘಟನೆಗಳ ಅನುಕ್ರಮಣಿಕೆ ಕಷ್ಟ,
ಇಲ್ಲ. ಅವರು ಪರಸ್ಪರ ಪುರಾಣಗಳ ಈಕ್ವಲೆನ್ಸ್, ನಾನು ಹೇಳಿಕೊಂಡು ಯೂನಿವರ್ಸಿಟಿಗಳಲ್ಲಿ ಈಕ್ವಲೆನ್ಸ್ ಕಮಿಟಿ ಅಂತ ಒಂದುಂಟು. ಹಾಗೆ ನಾವು ಯಕ್ಷಗಾನ ಈಕ್ವಲೆನ್ಸ್ ಕಮಿಟಿ ಒಂದು ಮಾಡಬೇಕು ಅಂತ ಅಲ್ಲ, ಇದು ಡೀಪರ್ ಇಶ್ಯೂಸ್. ಅದರ್ವೈಸ್ ಆಲ್ಸೋ ರಾಕ್ಷಸ ವಿವಾಹ ಪ್ರಶಂಸೆ ಮಾಡಿ ತಮ್ಮನಿಗೆ ಕರ್ಕೊಂಡು ಅಂಬೆಯನ್ನು ಕೊಂಡೋಗುವುದು ಅಂತ ನಾನು ಭೀಷ್ಮ ಹೇಳಿದ ಅಂತ ಉಂಟು. ಅದನ್ನು ಭೀಷ್ಮ ಹೇಳಿದ ಕೂಡಲೇ ಇಡೀ ಪ್ರಸಂಗವೇ ಮುರಿದು ಬೀಳ್ತದೆ.
ಮತ್ತು ಪ್ರಸಂಗ ಮುಂದುವರಿಬೇಕು ಅಂತಿಲ್ಲ.
ಅದು ಏನು ಮಾಡಬೇಕು? ಈ ಪ್ರಶ್ನೆಗಳು ಒಂದು ಇದೆ, ಹಾಗೆ ಕಲಾವಿದ ಪ್ರಾಧಾನ್ಯವೂ ಇದೆ.
ಪ್ರೇಕ್ಷಕರಲ್ಲಿ ಪರಿಜ್ಞಾನವೂ ಇದೆ. ನಾನು ಹೇಳಿದಾಗ ಇಂಥ ವಿಷಯ ಬರಬೇಕು ಅಂತ ನಾನು ಹೇಳಿದನಲ್ಲ,
ಅದು ನೀವೊಂದ್ಸಲ ವಾಲಿ ಹೇಳಿ ಪೀಠಿಗೆ ವಿಸ್ತಾರ ಮಾಡದೇ ಇದ್ದದ್ದಕ್ಕೆ ಆಕ್ಷೇಪ ಬಂದದ್ದು ನನಗೆ ನೆನಪಿದೆ.
ಆಕ್ಷೇಪ ಬಂದಿದೆ. ಹಾಂ,
ಈ ಪ್ರೇಕ್ಷಕರ ಮನೋಧರ್ಮ ಬದಲಾಗ್ತಾ ಬಂತು ಅಂತ ಅನ್ನಿಸ್ತದ ಅಲ್ಲ ಹಾಗೆ?
ಹೌದು, ಅದರಿಂದಲೇ ಬದಲಾಯಿತು ಅದು. ಮತ್ತೆ ಆಶ್ಚರ್ಯಪಟ್ಟರು ಒಬ್ಬರು, ಉತ್ತರ ಕನ್ನಡದ ಒಬ್ಬರ ಅರ್ಥಧಾರಿ, ನಮ್ಮವರೊಬ್ಬರು ಕೌರವ ಹೇಳಿದ್ದು ಸಭೆಯಲ್ಲಿ ಆ ವಿಷಯ ಬರಬೇಕು ನೋಡಿ, ಅದನ್ನು ನಿರೀಕ್ಷೆ ಮಾಡಿದವರು ಹಾಗೆ ಹೇಳಿದರು. ಆಗ ಅವರಿಗೆ ಗೊತ್ತಾಯಿತು, ಇದು ಟ್ರೆಡಿಷನ್ ಅಂತ, ಈ ಪ್ಲೇಸ್ನಲ್ಲಿ ಇದು ಟ್ರೆಡಿಷನ್ ಆಗಿದೆ ಅಂತ. ಪ್ರೇಕ್ಷಕರು ಬದಲಾಗಿದ್ದಾರೆ, ಪ್ರೌಢರು ಆಗಿದ್ದಾರೆ, ಹೊಸಬರು ಬರ್ತಾ ಇದ್ದಾರೆ, ಮತ್ತು ಹೊಸ ವಯಸ್ಸಿನ ಪ್ರೇಕ್ಷಕರು ಇಲ್ಲ ಅನ್ನೋದನ್ನು ನಾನು ಒಪ್ಪುವುದಿಲ್ಲ. ಇದ್ದಾರೆ, ಸ್ವಲ್ಪ ಕಡಿಮೆ. ಮತ್ತು ತಾಳಮದ್ದಲೆ ಆಫ್ಟರ್ ಆಲ್ ಇಂಟೆಲೆಕ್ಚುಯಲ್ ಆರ್ಟ್, ನೀವು ಆಟಕ್ಕೆ ಬರುವ ರೀತಿಯ ಪ್ರೇಕ್ಷಕರನ್ನು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾನು ಅಮೇರಿಕದ ನನ್ನ ಪ್ರವಾಸದಲ್ಲಿ ನನಗಾದ ಅತ್ಯದ್ಭುತ ಅನುಭವ ನೋಡಬೇಕು ನೀವು, ಎಂಥ ಸ್ಪಂದನ. ಅವರು ತುಂಬ ಟ್ರೈನ್ಡ್ ಪ್ರೇಕ್ಷಕರಲ್ಲ, ಆದರೆ ಶಿಕ್ಷಿತರು, educated. Toronto, Washington, Buffalo, California, Chicago, Denver, ಒಂದು 7-8-10 ತಾಳಮದ್ದಲೆ ಅರ್ಥ ಹೇಳಿದೆ ನಿಮಗೆ, ಅದು ಹೇಳಿದೆ ನಾನು ಕತೆ. ಪರ್ವದ ಭೀಷ್ಮ ಅವರಿಗೆ ಹೆಚ್ಚು ಲೈಕ್ ಆಯಿತು. ಬಹುಶಃ ಬೇರೆ ದೇಶಕ್ಕೆ ಹೋದವರು ಒಂದು ವೃದ್ಧನಾದ ಹಿರಿಯನಾದ ಒಬ್ಬ ವ್ಯಕ್ತಿಯ ಚಿತ್ರಣ ಅವರಿಗೆ ಖುಷಿಯಾಯಿತೋ ಏನೋ ಗೊತ್ತಿಲ್ಲ. ವಾಲಿವಧೆಯನ್ನು ಮೆಚ್ಚಿದರು ಅವರು. ಭರತಾಗಮನ ವಾಷಿಂಗ್ಟನ್ನಲ್ಲಿ ಇಲ್ಲಿಯವರೇ ಒಬ್ಬರು ನಮ್ಮ ಸ್ಥಳೀಯರು ವಿದ್ವಾನ್ ಬಾಲಕೃಷ್ಣ ಭಟ್ರು ಅಂತ ಯಾವಾಗಲೂ ಒಮ್ಮೊಮ್ಮೆ ಅರ್ಥ ಹೇಳುವವರು. ಅವರು ಭರತ ಹೇಳಿ ನಾನು ರಾಮ ಹೇಳಿದೆವು. ಪ್ರೇಕ್ಷಕರು ಸ್ಥಳೀಯರೇ, ಆದರೆ ಶಿಕ್ಷಿತವಾದ ಬೇರೆ ಹಿನ್ನೆಲೆ, ಬೇರೆ ಕಲ್ಚರಲು ಎಕ್ಸ್ಪೋಜರು, ಬೇರೆ ಮಾಧ್ಯಮಗಳ ಪರಿಚಯ ಇದ್ದಾಗ ತುಂಬ ಯಕ್ಷಗಾನದ ಪರಿಚಯ ಇದ್ದವನೇ ಒಬ್ಬ ಪ್ರೌಢ ಪ್ರೇಕ್ಷಕ ಅಂತ ಹೇಳಲಿಕ್ಕೂ ಬರುವುದಿಲ್ಲ. ಅವ್ರ ರೆಸ್ಪಾನ್ಸ್ ನನಗೆ ಆಶ್ಚರ್ಯ ಆಯಿತು. ಮತ್ತು ಆಮೇಲೆ ನಾವು ಡಿಸ್ಕಷನ್ ಇಟ್ಟುಕೊಂಡಾಗ ತುಂಬ ಸೂಕ್ಷ್ಮವಾದ ಪ್ರಶ್ನೆಗಳನ್ನು ಕೂಡ ಅವರು ಕೇಳಿದರು. ನಮಗೆ ಏನಾಗಿದೆ ಗೊತ್ತುಂಟಾ? ಮಲೆಯೇ ಭಿಲ್ಲಪುರಂದ್ರಿ ಚಂದನ ತರುಕಾಷ್ಟಂ ಇಂಧನಂ ಕುರುತೆ ಅಂತ. ಮಲಯ ಪರ್ವತದಲ್ಲಿ ಭಿಲ್ಲಪುರಂದ್ರಿ, ಕಿರಾತಸ್ತ್ರೀ ಅಂದರೆ ಸಾಮಾನ್ಯರು ಅಂತ ಅರ್ಥ. ಚಂದನ ತರು ಕಾಷ್ಟಂ ಇಂಧನಂ ಕುರುತೆ, ಶ್ರೀಗಂಧವನ್ನು ಒಲೆಗೆ ಹಾಕ್ತಾಳೆ ಅಂತ.
ಒಲೆಗೆ ಹಾಕಲಿಕ್ಕೆ
ಆದರೆ ಅದು ಅಲ್ಲಿ ಎಷ್ಟು ಉಂಟು. ವರ್ಡ್ಸ್ವರ್ತ್ ಹೇಳಿದ ಒಂದು ಮಾತು ನೆನಪಿಸ್ತೇನೆ, world is too much with us ಅಂತ. ಜಗತ್ತು ನಮ್ಮೊಳಗೆ ಕಡಿಮೆ ಇಲ್ಲ, ಕಂಡಬಟ್ಟೆ ಉಂಟು. ಸುತ್ತಮುತ್ತ ನೋಡಿ ಅಪಾರವಾದ ಪ್ರಕೃತಿ, ಸಿಕ್ಕಾಪಟ್ಟೆ ರಾಶಿ ಹೂಗಳು, ಅದ್ಭುತ. ನಿಮ್ಗೆ ಅನುಭವಿಸಲಿಕ್ಕೆ ಗೊತ್ತಿಲ್ಲ ಅಂತ. ನಾವೊಂದು ಕಲ್ಲನ್ನೇ ನೋಡಿದರೆ ಸ್ವಲ್ಪ ಹೊತ್ತಿನಲ್ಲಿ ನಮಗೆ ಶಿವನ ಹಾಗೆ ಕಾಣೋದಿಲ್ವಾ? ಡೆಫಡಿಲ್ಸ್ ಪದ್ಯ ನೀವು ನೋಡಿರ್ಬೋದು. ಡೆಫಡಿಲ್ಸ್ನಲ್ಲಿ ಇದೇ ಸೌಂದರ್ಯದ ಪ್ರಜ್ಞೆ ಇದೆ. ಗ್ರೊಟವಸ್ಕಿಯ ಮಾತು ಕೇಳಿದ್ದೀರಿ ನೀವು. ಅವನು ಪುವರ್ ಥಿಯೇಟರ್ ಅಂತ ಆರ್ಗ್ಯೂ ಮಾಡಿದ. ಬ್ರಿಟನ್ನಲ್ಲಿ ಯುರೋಪಿನಲ್ಲಿಯೂ ಸಿಕ್ಕಾಪಟ್ಟೆ ಸೀನರಿ, ವಿಪರೀತ ಶ್ರೀಮಂತಿಕೆ ಎಲ್ಲ ಬಂದಾಗ ಅವನು ಹೇಳಿದ, ಎಲ್ಲ ಕಳಚಿಕೊಳ್ಳಿ, ಸರಳವಾಗಿ ಮಾಡಿ, ಸ್ಕ್ರಿಪ್ಟು ಅಭಿನಯ ಎರಡರ ಮೇಲೆ ನಿಲ್ಲಲಿಕ್ಕೆ ಸಾಧ್ಯ ರಂಗಭೂಮಿ. ನೇತಾಡ್ತಾ ಇರುವ ಪರದೆ ಕೂಡ ಹಾಗೆ ನೇತಾಡ್ತಾ ಇರಲಿ, ಹಗ್ಗ ಕೂಡ ನೀವು ಅಚ್ಚುಕಟ್ಟು ಕಟ್ಟಬೇಕು ಅಂತಿಲ್ಲ ಎಂಬಲ್ಲಿವರೆಗೆ ಮುಟ್ಟಿದವ. ಗ್ರೊಟವಸ್ಕಿ ಹುಟ್ಟಿಗಿಂತ ಮೊದಲೇ ನಮ್ಮಲ್ಲಿದ್ದಂತಹ ಪುವರೆಸ್ಟ್ ಆ್ಯಂಡ್ ರಿಚೆಸ್ಟ್ ಥಿಯೇಟರ್ ತಾಳಮದ್ದಲೆ ಅಂತ ನಾನು ಹೇಳೋದು. ಇಲ್ಲಿ ಪುವರ್ ಥಿಯೇಟರ್ ಎಂಬುದಕ್ಕೆ ಅದು ವಸ್ತುವಿನಲ್ಲಿ ಬಡತನ ಎಂಬ ಅರ್ಥ ಅಲ್ಲ.
ಏನು ಬೇಕು ಸ್ವಾಮಿ ಅದಕ್ಕೆ?
ಪರಿಕರ ಕಡಿಮೆ.
ಪರಿಕರ ಒಂದು ಮದ್ದಲೆ, ಭಾಗವತ ಇದು ಜಾಗಟೆ, 4 ಜನ ಇದೇ ನಿತ್ಯ ಉಡುಪಿನಲ್ಲಿ ಕೂತ ಮನುಷ್ಯರು. ಸ್ಟೇಜ್ ಬೇಡ, ಪ್ರಾಪ್ಸ್ ಬೇಡ, ಲೈಟಿಂಗ್ ಬೇಡ, ನೀವು ಜಗಲಿಯಲ್ಲಿ ಇದ್ದ ಹಾಗೆ ಕೂತ್ಕೊಂಡು ಮಾಡ್ಬೋದು, ಮನೆಯಲ್ಲಿ ಮಾಡ್ಬೋದು. ಆದರೆ ರಿಚೆಸ್ಟ್ ಇನ್ಪುಟ್. ನನಗೆ ಇಬ್ಬರು ಹೇಳಿದ್ದನ್ನು ನಿಮಗೆ ಈ ವಿಷಯ ವೈಂಡಪ್ ಮಾಡುವ ಮೊದಲು ಹೇಳ್ತೇನೆ. ಒಬ್ಬರು Peter Claus, California University anthropology professor, ಅವರು ಹೇಳಿದರು, maybe probably Talamaddale is the richest oral art in the world ಅಂತ. ಇಷ್ಟು ವಿಷಯಗಳಲ್ಲಿ ಅಧ್ಯಾತ್ಮಗಳು ಬರ್ತದೆ ಅಂತ.
ಹೌದು
ಇತ್ತೀಚೆಗೆ KV ಅಕ್ಷರ ನೀವು ನೋಡಿರ್ಬೋದು, ಗಮನಿಸಿದ್ದೀರಿ. ಅವರು ಹೇಗೆ ಜನಪ್ರಿಯ ವೇದಾಂತ, ಜನಪ್ರಿಯ ಸಿದ್ಧಾಂತ, ಬಹಳ ದೊಡ್ಡ ಗಂಭೀರ ಅಂತ ನಾವು ತಿಳ್ಕೊಂಡ ಫಿಲಾಸಫಿ ತಾಳಮದ್ದಲೆಯಲ್ಲಿ ಹೇಗೆ ಸಹಜವಾಗಿ ಬರ್ತದೆ ಎಂಬುದನ್ನು ಹೇಳಿದರು. ಹಾಗೆ ಒಬ್ಬರು ಮಾಧ್ಯಮ ವ್ಯಕ್ತಿ ನಮ್ಮ ಒಂದೆರಡು ತಾಳಮದ್ದಲೆ ಕೇಳಿ ಅಪರೂಪಕ್ಕೆ ಕೇಳುವವರು, ಅವರು ಹೇಳಿದರು, ಏನು ಇನ್ಪುಟ್ ಮಾರ್ಯಾರೆ. ಅವರು ಅವರ ಮಾಧ್ಯಮ ಮತ್ತು ಆ ದೃಷ್ಟಿಯಿಂದ ಹೇಳಿದರು, ಒಬ್ಬ ಸಿನಿಮಾ ಆ್ಯಕ್ಟರಿಗೆ ಸಿಕ್ಕುವ ರೆಮ್ಯುನರೇಷನ್ 10 ಬಾಲ ನಿಮಗೆ ಸಿಕ್ಕಬೇಕಲ್ಲಯ್ಯ, ನಿಮ್ಮ ಅಧ್ಯಯನಕ್ಕೆ, ಅನುಭವಕ್ಕೆ.
ಹೌದು
ಇದನ್ನು ಬೆಳೆಸುವ ಉಳಿಸುವ ಜವಾಬ್ದಾರಿ ನಮಗಿದೆ ಮಾತ್ರ ಅಲ್ಲ, ಇದರ ಒಂದೊಂದು ಗಂಭೀರವಾದ ಚಿಂತನೆ ಬೇಕು. ಈಗ ಶೇಣಿಯವರೊಟ್ಟಿಗೆ ಮೊದಲು ನಾನು ಅರ್ಥ ಹೇಳಿದ್ದು ಹುಂಬ ಧೈರ್ಯದಲ್ಲಿಯೇ, ಆಗ ಜನರು ಮೆಚ್ಚಿದ್ದು ಕೂಡ ಸಣ್ಣ ಪ್ರಾಯದ ಹುಡುಗ ಏನೋ ಮಾತಾಡ್ತಾನೆ ಅಂತ. ಆದರೆ ಅವರ ರಾವಣನಿಗೆ ವಿಭೀಷಣ, ಅವರ ರಾವಣನಿಗೆ ರಾಮ, ಸಂಧಾನದ ಕೃಷ್ಣನಿಗೆ ಕೌರವ ಅಥವಾ ಕೌರವನಿಗೆ ಕೃಷ್ಣ, ಮಾಗಧ ವಧೆಯ ಕೃಷ್ಣ ಮಾಗಧ, ಇದೆಲ್ಲ ಹೇಳುವ ಅಷ್ಟಕ್ಕೆ ಮಟ್ಟಕ್ಕೆ ಬರಬೇಕಾದ್ರೆ ಈಗ ನಮ್ಮ ನಿಮ್ಮೊಳಗೆ ಅದು ಬೆಳೆದದ್ದು ಎಷ್ಟು ಬೆಳೆದಿದೆ ಅದನ್ನು ಆಲೋಚನೆ ಮಾಡಬೇಕು ಮತ್ತು ಗೌರವದಿಂದ ಈ ಮಾಧ್ಯಮವನ್ನು ಸಮೀಪಿಸಬೇಕು.
ಹೌದು.
ಹಾಗೆ ಇದಕ್ಕೆ ಭವಿಷ್ಯವೂ ಇದೆ ಮತ್ತು ಪ್ರೇಕ್ಷಕರ ಬೆಳವಣಿಗೆಯ ಸಾಧ್ಯತೆಯೂ ಇದೆ.
ಈಗ ಈ ಪ್ರೇಕ್ಷಕರ ವಿಷಯ ಬಂದ ಕಾರಣ ಒಂದು ಪೂರಕವಾಗಿ ನಾನು ಕೇಳುವುದು, ಈ ಅಭಿರುಚಿಯನ್ನು, ಪ್ರೇಕ್ಷಕರ ಅಭಿರುಚಿಯನ್ನು ತಿದ್ದುವ ಕೆಲಸ ಕಲಾವಿದನಿಗೆ ಉಂಟ? ಅಂದರೆ ಎತ್ತರಿಸುವ ಕೆಲಸ ಉಂಟ?
ಉಂಟು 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 ಉಂಟು.
ಅಥವಾ ಪ್ರೇಕ್ಷಕರು ಯಾವುದನ್ನು ಅಪೇಕ್ಷಿಸ್ತಾರೋ ಅದನ್ನು ಕೊಡ್ತಾ ಈ ಕಲೆಯನ್ನು ವಿಸ್ತರಿಸುವ, ಅಂದರೆ ಎರಡು ಸಾಧ್ಯತೆ ಇದೆ. ಒಂದು, ನೀವು ಅಭಿರುಚಿಯನ್ನು ಎತ್ತರಿಸುವುದಕ್ಕಾಗಿ ಒಳ್ಳೆಯ ಇದನ್ನೇ ಕೊಡ್ತೇನೆ ಅಂತಂದರೆ ಆಗ ಪ್ರೇಕ್ಷಕರ ಸಂಖ್ಯೆ ಕುಗ್ಗುವ, ಕಲೆಯ ವಿಸ್ತಾರವೇ ಕಡಿಮೆ ಆಗುವ ಒಂದು ಸಾಧ್ಯತೆಯೂ ಇದೆ ರಂಗಭೂಮಿಯ.
ಹೌದೌದು.
ಇನ್ನೊಂದು, ಪ್ರೇಕ್ಷಕರಿಗೆ ಬೇಕಾದ್ದನ್ನು ಕೊಡುವಾಗ ಅದು ಹೆಚ್ಚು ಜನಪ್ರಿಯವಾಗಿ ವಿಸ್ತರಿಸಲ್ಪಡ್ತದೆ. ಈಗ ಇದರಲ್ಲಿ ಯಾವುದು ಸರಿಯಾದ ಆಯ್ಕೆ ಅಂತ?
ಇಲ್ಲಿ ಒಂದು ಏನಂದರೆ, ಸಿನಿಮಾದ ವಿಮರ್ಶೆ, ನಾಟಕದ ವಿಮರ್ಶೆ, ಒಟ್ಟು ಸಂಸ್ಕೃತಿ ವಿಮರ್ಶೆಯಲ್ಲಿ ಇದು ಬಹುಕಾಲದಿಂದ ನಡೀತಾ ಬಂದಿರುವ, ಎಂದಿಗೂ ಬಹುಶಃ ಪೂರ್ತಿ ಸಾಲ್ವ್ ಆಗದಿದ್ದ ಒಂದು ಚರ್ಚೆ. ಜನರು ಅಪೇಕ್ಷಿಸಿದರು ಅಂತ ನಾವು ಕೊಟ್ಟೆವು. ನಾನು ಕೇಳೋದು, ಜನರು ಅಪೇಕ್ಷಿಸಿದ್ದನ್ನು ಕೊಡುವ, ಜನರ ನಾಲಿಗೆ ಚಪಲವನ್ನು ಪೂರೈಸುವ ವ್ಯಾಪಾರ ಮನೋಧರ್ಮದ ಅಷ್ಟೇ ಕಲೆ ಅಲ್ಲ. ಕಲೆ ಉಳಿಬೇಡುವ, ಉಳಿಬೇಕು. ಪೂಜ್ಯ ಕಾರಂತರ ಒಂದು ಮಾತು ಹೇಳ್ತೇನೆ, ಮೇಳ ಬದುಕಬೇಡುವ, ಕಲಾವಿದ ಬದುಕಬೇಡುವ, ಕಲೆ ಬದುಕಬೇಡುವ ಅಂತ ಕೇಳ್ತಿರಲ್ಲ ಸ್ವಾಮಿ, ನೋಡುವ ಬದುಕಬೇಡುವ.
ಅಂತ ತಮಾಷೆಗಳು ನಮ್ಮನ್ನು ಕೊಲ್ತೀರಾ ನೀವು? ಎರಡನೇ ಪ್ರಶ್ನೆ ಕಲ್ಚರ್ ಬಹಳ ಮುಖ್ಯವಾದ್ದನ್ನು. ಈ ವಾದವನ್ನು ಹೂಡುವವರು, ಜನರ ಅಪೇಕ್ಷೆಗಾಗಿ ನಾವು ಹೀಗೆ ಮಾಡಿದೆವು ಅಂತ ಹೇಳುವ ವಾದ ಮಂಡಿಸುವವರು ಎಂದು ಗಮನಿಸದಿರುವ, ಗಮನಿಸಿದರೂ ಉತ್ತರಿಸುವ ಗೋಜಿಗೆ ಹೋಗದ ಒಂದು ಪ್ರಶ್ನೆ ಏನಂದರೆ, ಜನರು ಮೊದಲು ಕೇಳಿದರೆ ನೀವು ಮೊದಲು ಕೊಟ್ರ? ಸಮುದ್ರ ಮಥನದಲ್ಲಿ ಐರಾವತ ತಂದು ತೋರಿಸಿ ಆಟದಲ್ಲಿ ಅದು ಜನರು ಕೇಳಿದ್ದ, ನೀವು ಮ್ಯಾನುಫ್ಯಾಕ್ಚರ್ ಮಾಡಿ ಜನರ ಮುಂದೆ ಕೊಟ್ಟು. ನಾನು ಹೇಳೋದು ಇದನ್ನು ಒಂದು ಫ್ರೇಸ್ ಹೇಳ್ತೇನೆ, ಸರಳತೆ ಮತ್ತು ವಿನಯಗಳ ಅಹಂಕಾರ ಅಂತ. ಹಾಗಾದರೆ ಜನರ ಅಭಿರುಚಿಯನ್ನು ತಿದ್ದುವುದು, ಎತ್ತರಿಸುವುದು ಕಲಾವಿದನ ಹೊಣೆ ಅಲ್ವ? ಹೌದು, ಸಂಯೋಜಕ, ಆಟದ ದೃಷ್ಟಿಯಲ್ಲಿ ದೇವಸ್ಥಾನ ಯಜಮಾನರು, ಕಲಾವಿದರು ಎಲ್ಲರೂ. ಹಾಗಾದರೆ ಪ್ರೇಕ್ಷಕ ಅಭಿರುಚಿಗೆ ಬೆಲೆ ಬೇಡವೇ? ನೀವು ಕಲೆಯನ್ನು ಪರಿಷ್ಕಾರ ಮಾಡಿ. ಈಗ ಕೊಡ್ತಾ ಇರುವ ಪಂಚವಟಿಯೇ, ದೇವಮಹಾತ್ಮೆಯೇ, ನೀವು ಪರಿಷ್ಕಾರವಾಗಿ ಕೊಡ್ತಾ ಇದ್ದೀರಾ ನೋಡಬೇಕಲ್ವಾ? ಗ್ಯಾರಂಟೀಡ್ ಮಾರ್ಕೆಟ್ ಉಂಟು, ಯಾವುದನ್ನು ತೋರಿಸಿದ್ರು ಜನ ಕೇಳ್ತಾರೆ ಅಂತ ಹೇಳಿಕೊಂಡು ಎರಗೆನ್ಸ್ ಅದು. ನಾವು ಕೊಟ್ಟದ್ದನ್ನು ನೀವು ತೆಕ್ಕೊಳ್ಳಿ, ಯಾಕೆ ನಾವು ಜನರಿಗಾಗಿರೋದು. ಸ್ವಾಮಿ, 1000ವೋ 2000ವೋ ವರ್ಷದಿಂದ ಬೆಳೆದು ನಿಂತುವ ಭಾರತೀಯ ಪಾರಂಪರಿಕ ಕಲೆಗಳ ಬಗ್ಗೆ ಲಘುವಾಗಿ ಮಾತನಾಡಿ ಸಣ್ಣದು ಮಾಡಿ ಆಗುವುದಿಲ್ಲ. ಅದು ನಾವು ಕಲೆಯನ್ನು ಗಂಭೀರವಾಗಿ ತೆಕ್ಕೊಳ್ಬೇಕು. ಇನ್ನೊಂದು ವಾದ ಇದೆ, ಕಲೆ ವ್ಯವಸಾಯ ಮೂಲಕ ಹೊರಗೆ ಬರ್ತದೆ ಅಂತ ಒಂದು ವಾದ ಇದೆ. ಜನಾಪೇಕ್ಷೆ, ಜನರ ಅಭಿರುಚಿಗೆ ಬೆಲೆ ಇದೆ ನಿಜ. ಈಗ ಕಲೆ ನಿಂತಿರುವುದು ಯಾವುದರ ಮೇಲೆ? ಒಂದು ಅದರ ಸಂಪ್ರದಾಯ, ಚರಿತ್ರೆ, ಕಲಾವಿದ, ಕಲಾಪೋಷಕ, ವಿಮರ್ಶಕ, ಪ್ರೇಕ್ಷಕ, ಮತ್ತು ಈ ಎಲ್ಲದಕ್ಕೆ ಧರ್ಮಾರ್ಥ ಸಲಹೆ ಕೊಡುವವರಿದ್ದಾರೆ ಕೆಲವರು ಸಲಹೆಗಾರರು. ಹೀಗೊಂದು 7-8 ಕಂಬಗಳ ಮೇಲೆ ನಿಂತಿದೆ. ಅವರೆಲ್ಲ ಪ್ರಜ್ಞಾಪೂರ್ವಕವಾಗಿ ನಿಂತು ಒಮ್ಮೆ ಹಿಂತಿರುಗಿ ನೋಡಿ ಯಾವುದು ಸರಿ ಅಂತ ನೋಡಬೇಕು ನಾವು. ನಾನು ಸರಿಯೋ ನೀವು ಸರಿ, who is right ಅಲ್ಲ, what is right. ಹಿಂದಿನದ್ದು ನಾನು ಹೇಳ್ತೇನೆ ನಿಮಗೆ, ಎಲ್ಲ ನಮಗೆ ಉಪಾದೇಯವೇ. ಶೇಣಿಯವರು ಕುಣಿಯದೆ ವೇಷ ಮಾಡಿ ರಂಗಭೂಮಿಯಲ್ಲಿ ತುಂಬಿಸಿದರು. ನಟನೆ ಉಳಿದ ಎಲ್ಲ ಸಾಮರ್ಥ್ಯ ಇತ್ತವರಲ್ಲಿ. ವಿಠಲ ಶಾಸ್ತ್ರಿಗಳಂಥವರು ಅದರ ವ್ಯಾಕರಣವನ್ನು ಸ್ವಲ್ಪ ಬದಲಾಯಿಸಿ ಅದ್ಭುತ ಪರಿಣಾಮ ಮಾಡಿದರು. ಚೆನ್ನಾಗಿ ಕುಣಿದು ಮಾಧ್ಯಮದಲ್ಲೇ ಕೆಲಸ ಮಾಡಿಯೂ ಒಳ್ಳೆಯದನ್ನು ಕಳಪೆಯನ್ನು ಕೊಟ್ಟವರಿದ್ದಾರೆ. ನಾವೊಂದು ಕಡೆ ನಿಂತು ಎಲ್ಲವನ್ನು ಉಪಾದೇಯವಾಗಿ ನೋಡುವ. ಹಿಂದಿನದು ನಮಗೆ ಎಲ್ಲವೂ ವಿಮರ್ಶಾರ್ಹ, ಎಲ್ಲವೂ ಗೌರವಾರ್ಹ ಆಟದಲ್ಲಿ ತಾಳದಲ್ಲಿ. ಯಾವುದನ್ನು ನಾವು ಸ್ವೀಕರಿಸಿ ಹೇಗೆ ಮಾಡಿ ಈ ಕಲೆಯನ್ನು, ಸಂಸ್ಕೃತಿಯ ಕೊಡುವಿಕೆಯನ್ನು ಹೇಗೆ ವಿಸ್ತರಿಸಬಹುದು? ಭಾರತೀಯ ಸಂಸ್ಕೃತಿಯ ಅಸಾಧಾರಣ ಮಾಧ್ಯಮಗಳಲ್ಲಿ ಯಕ್ಷಗಾನ ಮತ್ತು ತತ್ಸಮಾನ ಭಾರತೀಯ ಕಲೆಗಳು, ಆಲ್ ಇಂಡಿಯಾ, ನಾನು ಆಲ್ ಇಂಡಿಯಾ ಬಯಲಾಟಗಳು ಅಂತ ಹೇಳೋದು, ಅಖಿಲ ಭಾರತೀಯ ಬಯಲಾಟಗಳು ಯೋಗ್ಯತೆ ಉಳ್ಳದ್ದು.
ಹೌದು.
ಅದನ್ನು ಬೆಳೆಸುವಲ್ಲಿ ನಮ್ಮ ಸಿಲ್ಲಿ ಆರ್ಗ್ಯುಮೆಂಟ್ಸ್ ಅಲ್ಲ, ಮಾರ್ಕೆಟಿಂಗ್ನ ಆರ್ಗ್ಯುಮೆಂಟನ್ನು ಗಂಭೀರವಾಗಿ ನಾವು ಚರ್ಚಿಸುವ. ಪರಿಷ್ಕಾರ ಬೇಡುವ ಕಲೆಯಲ್ಲಿ ಬೇಕು, ಪ್ರಯೋಗ ಬೇಡುವ ಬೇಕು, ಟ್ರೆಡಿಷನ್ ಬೇಡುವ, ಟ್ರೆಡಿಷನ್ ಇರುವುದರಿಂದಲೇ ಕಲೆ. ಕೋಲುಕಿರೀಟದ ಅರ್ಜುನ ತಡ್ಪೆ ಕಟ್ಟಿದ ರಕ್ಕಸ ಹಿಂದಿನಿಂದ ಕೂತು ಭಾಗವತ ಹೇಳುವುದು, ಚಂಡೆಗೆ ಕುಣಿ, ಅದೇ ಅಲ್ವಾ ಆರಟು. ಹಾಗೆ ನಾಳೆ ಪ್ರಶ್ನೆ ಮಾಡ್ಬೋದಲ್ಲ, ಕೌರವ ಕುಣಿದುಕೊಂಡು ರಂಗಸ್ಥಳಕ್ಕೆ ಬಂದಿದ್ದಾನ ಅಂತ. ಹಾಗಲ್ಲ, ಕಲೆಗೆ ಚೌಕಟ್ಟಿದೆ, ಕಲೆಯ ಭಾಷೆ ಇದೆ. ಕಲೆಯ ಭಾಷೆ ಅರ್ಥ ಆಗದವ ಭಾಷೆ ಇಲ್ಲದವ ಅಂತ, ಅವನ ಭಾಷೆ ಇಲ್ಲ ಅವನಿಗೆ. ಆದ್ದರಿಂದ ನಾವು ಇದನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಹೋಗಬೇಕು, ವಿಮರ್ಶೆಯನ್ನು, ಕಲೆಯನ್ನು, ವ್ಯಾವಸಾಯಿಕ ಅಗತ್ಯವನ್ನು. ಮಹಿಳಾ ಯಕ್ಷಗಾನ, ಮಕ್ಕಳ ಯಕ್ಷಗಾನ, ಕೆಲವು ರಿಯಾಯಿತಿಗಳು ಬೇಕು, ಅದು ಒಂದರ ಒಂದು ರಿಪ್ಲೆಕ್ ಆಗೋದಿಲ್ಲ. ಈ ಎಲ್ಲವನ್ನೂ ಇಟ್ಟುಕೊಂಡು ಇಡೀ ಯಕ್ಷಗಾನ ರಂಗಭೂಮಿಗೆ ಜೀವವನ್ನು ಕೊಟ್ಟಿರುವ, ರಂಗಭೂಮಿಯ ಮಾತುಗಾರಿಕೆಗೆ ಅಸಾಧ್ಯವಾದ ಬೆಳವಣಿಗೆಯನ್ನು ಕೊಟ್ಟಿರುವ, ಅನೇಕರಿಗೆ ಗೊತ್ತಿಲ್ಲ, ಆಟದ ತಾಳಮದ್ದಲೆ ಕೂಡ ಬೆಳೆದದ್ದು ತಾಳಮದ್ದಲೆ ಅರ್ಥಗಾರಿಕೆಯಿಂದಲೇ. ಈಗಲೂ ನೋಡಿ, ಬಡಗುತಿಟ್ಟಿನಲ್ಲಿ ತೆಂಕುತಿಟ್ಟಿನ ತಕ್ಕ ಮಟ್ಟಿನ ಮಾತುಗಾರಿಕೆಯಿಂದ ಬೆಳೆದವರು ಕಲಾವಿದರು ತುಂಬ ದೊಡ್ಡ ಮಾತುಗಾರರಿಗೆ ಪ್ರಸಿದ್ಧರಾದರು. ಅದಕ್ಕೆ ಕಾರಣ ತಾಳಮದ್ದಲೆ ರಂಗಭೂಮಿ ನಮ್ಮ ಜಿಲ್ಲೆಯ ದಕ್ಷಿಣ ಭಾಗದಲ್ಲಿ ಹೆಚ್ಚು ಬೆಳೆದಿರುವುದು ಕಾರಣ. ಇದೆಲ್ಲ ಹಿಸ್ಟಾರಿಕಲ್ ಕನೆಕ್ಷನ್.
ಹೌದು.
ಇದನ್ನು ನಾವು ನಿರ್ಲಿಪ್ತ ಭಾವದಿಂದ ನೋಡಬೇಕು, ತಟಸ್ಥ ಭಾವದಿಂದ. ಆ ದೃಷ್ಟಿಯಿಂದ ನೀವೇ ಹೇಳಿದ ಹಾಗೆ ಪ್ರೇಕ್ಷಕ ಬದಲಾಗಿಯೂ ಇದ್ದಾನೆ. ಆಟದ ಅಂದರೆ ಪೂರ್ಣ ವೇಷಭೂಷಣ ಸಹಿತವಾದ ಯಕ್ಷಗಾನದ ಪ್ರಮಾಣದಿಂದ ನೀವು ಹೋಲಿಸಿ ನೋಡುವುದಾದರೆ ತಾಳಮದ್ದಲೆಯಲ್ಲಿ ಕಮರ್ಷಿಯಲಿಸಮ್ ಇಲ್ಲದಿರುವುದರಿಂದ ಅಭಿಪ್ರಾಯ ವ್ಯತ್ಯಾಸಗಳು ಏನೇ ಇದ್ದರೂ ಕೂಡ ಕಳಪೆತನ ಅಷ್ಟು ತಲೆ ಹಾಕಲಿಲ್ಲ. ಆದ್ದರಿಂದ ಇಲ್ಲಿ ಪ್ರೇಕ್ಷಕ ತಾಳಮದ್ದಲೆ ಒಂದು ಗಂಭೀರವಾದ ಅಭಿವ್ಯಕ್ತಿಯ ನಿರೀಕ್ಷೆಯನ್ನೇ ಮಾಡ್ತಾನೆ. ಮತ್ತು ತಾಳಮದ್ದಲೆ ಕೂಡ ಭಿನ್ನ ರುಚಿಯ ಜನಾನಾಂ ಅಪಿ ಏಕಂ ಸಮಾರಾಧನಂ ಎಂಬ ತತ್ವವನ್ನೇ ಇಟ್ಟುಕೊಂಡು ಒಂದು ಮಿತಿಯೊಳಗೆ ವಿಭಿನ್ನ ಅಭಿರುಚಿಗಳನ್ನು ಕೊಡುವ ಪ್ರಯತ್ನವನ್ನು ಖಂಡಿತ ಮಾಡಬೇಕು.
ನೀವು ಈ ತಾತ್ವಿಕವಾದ ಅನೇಕ ವಿಚಾರಗಳನ್ನು ಬರೀ ಹೇಳಿದ್ದು ಮಾತ್ರ ಅಲ್ಲ, ಯಾಕಂದರೆ ನೀವು ಮಾತನಾಡಿದಷ್ಟೇ ಸಮರ್ಥವಾಗಿ ಬರೆಯಬಲ್ಲವರು ಹೌದು. ನಿಮ್ಮ ಒಟ್ಟು ಇದರಲ್ಲಿ ಒಂದು ವಿಶೇಷವಾದಂದರೆ ನೀವು ವಾಣಿಜ್ಯಶಾಸ್ತ್ರವನ್ನು ಓದಿ ಯಕ್ಷಗಾನದ ಶ್ರೀಕೃಷ್ಣ ಸಂಧಾನ ಪ್ರಸಂಗದ ಮೇಲೆ ಡಾಕ್ಟರೇಟ್ ಮಾಡಿದವರು. ಈ ಅನುಭವ ಮತ್ತು ಒಂದು ಸಂಸ್ಥೆ, ಒಂದು ಯೂನಿವರ್ಸಿಟಿ ಮಾಡಬಹುದಾದ ಒಂದು ಕೆಲಸವನ್ನು ಯಕ್ಷಗಾನ ಪದಕೋಶದ ಮೂಲಕ ಮಾಡಿದ್ದೀರಿ, ವ್ಯಕ್ತಿಯಾಗಿ ಮಾಡಿದ್ದೀರಿ. ಮತ್ತು ಯಕ್ಷಗಾನ ಕ್ಷೇತ್ರದ ವಿಮರ್ಶೆ ಎಂಬುದಕ್ಕೆ ಒಂದು ಪ್ರತ್ಯೇಕವಾದ ಅಸ್ತಿತ್ವವನ್ನು, ದಿಕ್ಕನ್ನು ತೋರಿಸಿಕೊಟ್ಟವರು ನೀವು. ಈ ಎಲ್ಲ ಹಿನ್ನೆಲೆಯನ್ನಿಟ್ಟುಕೊಂಡು ಲೇಖನ ವ್ಯವಸಾಯದಲ್ಲಿ ನಿಮ್ಮ ಅನುಭವಗಳನ್ನು ಹೇಳ್ತೀರಾ? ಅಂದರೆ ಪ್ರಧಾನತಃ ಯಕ್ಷಗಾನಕ್ಕೆ ವಿಮರ್ಶೆ ಎಂಬುದು ಅಷ್ಟಾಗಿ ಇಲ್ಲದೇ ಇದ್ದಾಗ ನೀವು ಅದನ್ನು ಒಂದು ರೀತಿ ಆಚಾರ್ಯ ಪುರುಷ ಎನ್ನುವ ನೆಲೆಯಿಂದ ಗ್ರಹಿಸಬಹುದಾದ ಕೆಲಸವನ್ನು ಮಾಡಿದವರು.
ಅದೇ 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 ವಿಮರ್ಶೆಗಳು. ನನ್ನ ಕಿಂಚಿತ್ ಕಾರ್ಯಗಳಿಗೆ ನೀವು ಹೇಳಿದ ಒಳ್ಳೆ ಮಾತುಗಳಿಗೆ ಮೊದಲಾಗಿ ನಾನು ಕೃತಜ್ಞನಾಗಿ thank you. ನಾನು ಆಚಾರ್ಯ ಪುರುಷನಲ್ಲಿದ್ದರೂ ಪ್ರಯತ್ನ ಮಾಡಿದವ ಎಂಬುದನ್ನು ಹೇಳ್ಬೋದು. ನಾನಿದನ್ನು ಪ್ರವೇಶ ಮಾಡಿದ್ದು ಹೇಗೆಂದರೆ, ಆದರಣೀಯರಾದ GP Rajaratnam ಒಂದು ಮಾತು ಹೇಳಿದರು, often we write sometimes at least by irritation if not by inspiration ಅಂತ. ನಾನು ಪತ್ರಿಕೆಗೆ ಅಭಿಪ್ರಾಯಗಳಾಗಿ ಉದಯವಾಣಿಯಲ್ಲಿಯೂ ಹಿಂದೆ ಪ್ರಜಾಮತ ಅಂತ ಒಂದಿತ್ತು, ಅದರಲ್ಲಿ ಬರೆದಿದ್ದೆ.
ಹೌದೌದು
ನಾನಿವತ್ತು ಇಟ್ಟುಕೊಂಡಿಲ್ಲ. ಪ್ರಜಾಮತದಲ್ಲಿ ನಂದು ಅಂಬೆ, ಸಾಲ್ವ, ಭೀಷ್ಮ ಈ ವಿಷಯದಲ್ಲಿ ಪಾರ್ವತಿ ಅಂತ ಒಬ್ಬರು ಪ್ರಸಿದ್ಧ ಅನುವಾದಕರು, HS Parvati ಇರಬೇಕು, ಗೊತ್ತಿಲ್ಲ ನನಗೆ, ಅವರ ಅಭಿಪ್ರಾಯಕ್ಕೊಂದು ಬರೆದಿದ್ದೇನೆ ತುಂಬ ವರ್ಷ ಹಿಂದೆ.
ಹೌದು.
ಅದು ತುಂಬ ನನ್ನ ನಿರೀಕ್ಷೆಗಿಂತ ದೊಡ್ಡ ಪ್ರಸಿದ್ಧಿ ಬಂತು ಆ ಲೇಖನಕ್ಕೆ.
ಕೆಲವು ಸಣ್ಣ ಸಣ್ಣ ಅಭಿಪ್ರಾಯಗಳನ್ನು ಕೊಟ್ಟೆ. ಆಗ ನನಗೆ ಏನು ಕಂಡಿತು ಅಂದರೆ, ಪ್ರಾಕ್ಟಿಕಲ್ ಕ್ರಿಟಿಸಿಸಮ್ ಯಕ್ಷಗಾನಕ್ಕೆ ಬೇಕು ಅಂತ. ನನ್ನ ಮೊದಲ ಪುಸ್ತಕ 74ನೇ ಇಸ್ವಿಯಲ್ಲಿ ಬರುವಾಗ ನನಗೆ 28 ವರ್ಷ, ಜಾಗರ. ಅದು ಕವಿ ಸುಬ್ರಾಯ ಚೊಕ್ಕಾಡಿಯವರು ಸುಮನಸಾ ವಿಚಾರ ವೇದಿಕೆ, ಅದಲ್ಲಿಯೂ ಬರೆದದ್ದು ನಾನು ಕೆಲವು. ಈಗ ನೋಡಿ, ಡಾಕ್ಟರ್ ಮಾಧವಪೇಗಳ ಸಂಸ್ಮರಣಾ ಗ್ರಂಥಕ್ಕೆ ಬರೆದ ಮೇಳಗಳು ಅಂತ ಸಂಶೋಧನೆ ಆಸಕ್ತಿ ನನಗೆ ಬರಲಿಕ್ಕೆ ಕಾರಣ ಆಯಿತು. ಕೆಲವು ಅಭಿಪ್ರಾಯಗಳು ಅರ್ಥಗಾರಿಕೆ ಮೇಲೆ, ವೇಷಗಳಲ್ಲಿ ಡಿಸ್ಕ್ರಿಪೆನ್ಸಿ ಕಂಡಿತು ನನಗೆ. ಸಣ್ಣ ಉದಾಹರಣೆ ಕೊಡೋದಾದರೆ, ಕರ್ಣನ ಮಗ ಅಂತ ಹೇಳೋದಕ್ಕೆ ಬೇಕಾಗಿ ಬಡಗುತಿಟ್ಟಿನಲ್ಲಿ ದೊಡ್ಡ ಪಗಡಿಯ ವೃಷಕೇತು ಮಾಡ್ತಾರೆ.
ಹೌದು
ಹಾಗೆಲ್ಲ ಅದು ಮಾಡಬೇಕಾದ್ದು. ವೃಷಕೇತು ಸಣ್ಣ ಹುಡುಗನಾಗೆ ಮಾಡಬೇಕು, ಅದು ಕರ್ಣನಾಗೆ ಮಾಡಬಾರದು ಅಂತ. ತೆಂಕುತಿಟ್ಟಿನ ಭೀಮನ ಬಣ್ಣದ ವೇಷ ಎಷ್ಟು ಸರಿ, ಉಗ್ರತೆ ಅರ್ಜುನನಿಗಿಂತ ಭಿನ್ನತೆ ಸರಿ, ಆದರೆ ಅದು ತೀರಾ ರಕ್ಕಸನ ಹಾಗೆ ಮಾಡಬೇಕೇ ಎನ್ನುವ ನನ್ನ ಚಿಂತನೆ. ಹೀಗೆ ರಂಗಭೂಮಿಯನ್ನು ನಾನು ನೋಡಿ ಅನುಭವಿಸಿದ ಚಿಂತನೆ, ಕಾರ್ಕಳದಲ್ಲಿಂದ ನಾನು ಬೆಳೆದ ರೀತಿ, ಮೇಳಗಳ ಸಹವಾಸ. ನಿಮಗೆ ಆಶ್ಚರ್ಯ ಆಗಬಹುದು, ಈಗ ನೀವೆಲ್ಲ ಕನ್ನಡದಲ್ಲಿ ಫೋಕ್ಲೋರ್ನಲ್ಲೆಲ್ಲ ಕಲ್ತಾಗ ನನಗೆ ಸಿಸ್ಟಮ್ಯಾಟಿಕ್ ಟ್ರೈನಿಂಗ್ ಇಲ್ಲ ಕ್ರಿಟಿಸಮ್ನಲ್ಲಿ ಮತ್ತು ಕಲಾ ರಿಸರ್ಚ್ನಲ್ಲಿ.
ಹೌದು,
ಅದು ಇದ್ದಿದ್ದರೆ ನಾನು ಬೇರೆ ರೀತಿ ಕೆಲಸ ಮಾಡ್ತಿದ್ದೇನೇನೋ. ನನಗೆ ಕಾಣ್ತದೆ, ನಾನು 10, 15, 20 ಪುಸ್ತಕ ಬರೆಯುವ ಬದಲು ಯಕ್ಷಗಾನ ಸಮಗ್ರ ಮೀಮಾಂಸೆ ಒಂದು 2-3 ಪುಸ್ತಕ ಸಮಗ್ರ ಬರೀಬಹುದಾಗಿತ್ತು. ಮುನ್ನುಡಿಯಲ್ಲಿ ಪ್ರೊಫೆಸರ್ ML ಸಾಮುಗರು ಅದನ್ನು ಬರೆದಿದ್ದಾರೆ, ನಿಮ್ಮಿಂದ ಒಂದು ನಿರೀಕ್ಷೆ ಇದೆ ಈಗ ಅಂತ. ಪ್ರೊಫೆಸರ್ ಹರಿದಾಸ್ ಭಟ್ರು ನನಗೆ ತುಂಬ ಪ್ರೋತ್ಸಾಹ ಕೊಟ್ಟವರು, ಪದಕೋಶಕ್ಕೆ ಅವರೇ ಪ್ರೋತ್ಸಾಹ, ಅವರೇ ಸ್ಕಾಲರ್ಶಿಪ್ ಕೊಟ್ಟವರು. ಅವರು ಅದನ್ನೇ ಹೇಳಿದರು. ಅಂದರೆ ಲೇಖಕನಾಗಿ ನನ್ನದು ಎರಡು ಅನುಭವ ನಿಮಗೆ ಹೇಳ್ತೇನೆ ನಾನು. ನಾವು ಬರೆದಾಗ ನೇರ ಪ್ರಾಯೋಗಿಕವಾದ ಅನುಭವ ಇದ್ದಾಗ ಅದಕ್ಕೆ ಬೆಲೆ ಬರ್ತದೆ, ಜನರು ಅದನ್ನು ಸ್ವೀಕರಿಸ್ತಾರೆ, ಆ ಹೊತ್ತಿಗಾದರೂ ಅವರು ಖುಷಿ ಪಡ್ತಾರೆ, ಹೀಗೆ ಹೇಳುವವರು ಯಾರಾದರೂ ಬೇಕು ಅಂತ. ಮೊನ್ನೆ ನಾನು ಮೂಡುಬಿದಿರೆಯಲ್ಲಿ ಒಂದು ಭಾಷಣ ಮಾಡಿದ್ದನ್ನು ನೀವು ಕೇಳಿರಲೂಬಹುದು. ಸಪ್ತಾಹದ ಸಂದರ್ಭದಲ್ಲಿ ನಿಮ್ಮದೇ ನಿರ್ದೇಶನದಲ್ಲಿ ಆದಂಥ ಸಂಯೋಜನೆ ಅದು.
ಸಾರಥ್ಯ ಸಪ್.
ಅಲ್ಲಿಯೂ ನಾನು ಅದನ್ನು ಹೇಳಿದೆ. ಅಂದರೆ ನೇರ ಪ್ರಾಕ್ಟಿಕಲ್ ರಂಗಭೂಮಿಯ ವಿದ್ಯಮಾನಗಳು. ಇನ್ನೊಂದು ಒಟ್ಟು ತಾತ್ವಿಕವಾದ ಭಾರತೀಯವಾದ ಗ್ರಹಿಕೆ. ಪೂಜ್ಯ ಕಾರಂತರು, ಕುಕಿಲ ಕೃಷ್ಣಭಟ್ರು ಇಂಥವರಾಗಲೇ ಅದಕ್ಕೆ ಅಡಿಪಾಯವನ್ನು ಹಾಕಿಟ್ಟಿದ್ದಾರೆ. ಬೇರೆ ಬೇರೆ ಆಸ್ಪೆಕ್ಟ್ಸ್ನಲ್ಲಿ ನಾವು ಬರೀಬೇಕು ಅಂತ ನನಗೆ ಕಂಡು ಬರೆದದ್ದು. ಇನ್ನೊಂದು, ಯಕ್ಷಗಾನ ಕಲಾವಿದರ ಪ್ರೊಫೈಲ್ಗಳು ಬಂದಿರಲಿಲ್ಲ ಅವರಿಗೆ ಸರಿಯಾಗಿ, ಬರೀ ಹೊಗಳಿಕೆ ರೀತಿಯಲ್ಲಿ ಬಂದಿತ್ತು.
ನೀವು ಉದಯವಾಣಿಯ ಕಲಾವಿಹಾರದಲ್ಲಿ ತುಂಬ ಲೇಖನಗಳನ್ನು ಬರೆದಿದ್ದೀರಿ,
ಒಂದು ಲಲಿತರಂಗ ಕಲಾವಿಹಾರ ಮೊತ್ತ ಮೊದಲಿಂದ ನಾನು ಮಲ್ಪೆ ಶಂಕರಾಣ ಸ್ವಾಮಿಗಳಿಂದ 77ನೇ ಇಸ್ವಿಯಲ್ಲಿ ಬರೆದದ್ರಿಂದ ಸುಮಾರು 2000 ಇಸ್ವಿವರೆಗೂ ಅದರ ಮೇಲೆ ನಾನು ವ್ಯಕ್ತಿ ಚಿತ್ರಗಳನ್ನು ಬರೆದದ್ದು ಒಂದು ಸುಮಾರು 100ಕ್ಕೂ ಮಿಕ್ಕಿ ಆಗಿರಬಹುದು. ಅದು ತುಂಬ ಪ್ರಯೋಜನ ಆಗಿದೆ ಜನರಿಗೆ. ಅನ್ಫಾರ್ಚುನೇಟ್ಲಿ, ದುರದೃಷ್ಟವಶಾತ್ ನಾನು ಅದನ್ನು ಇಟ್ಟುಕೊಂಡಿಲ್ಲ, ಆಗಬೇಕಿತ್ತು ಅದು.
ಮತ್ತದು ಪುಸ್ತಕ ಆಗಲೂ ಇಲ್ಲ.
ಅದರಿಂದ ಕಲಾವಿದರಿಗೂ ಪ್ರಯೋಜನ ಆಗಿದೆ. ಎಲ್ಲಿವರೆಗೆ ಅಂದರೆ ಕಲಾವಿದರ ಪ್ರೀತಿ, ಅವರ ಬಗ್ಗೆ ನಾನೇ ಬರಿಬೇಕೆಂಬಷ್ಟು ಅಪೇಕ್ಷೆ ಅವರಿಗಿತ್ತು.
ಅಷ್ಟು ಪ್ರೀತಿ.
ಹೀಗೆ ನೀವು ವಿಮರ್ಶೆಯ ದೃಷ್ಟಿಯಿಂದ ಅನೇಕ ಪುಸ್ತಕಗಳನ್ನು, ಲೇಖನಗಳನ್ನು ಬರೆದಿದ್ದೀರಿ.
ಒಂದು ವ್ಯಕ್ತಿಗಳಿಗೆ ಪ್ರಾಶಸ್ತ್ಯ ಕೊಟ್ಟು ಬರೀಬೇಕು ಅಂತ ನನಗೆ ಕಂಡದ್ದು.
ಹೌದು.
ಇನ್ನೊಂದು ಇಶ್ಯೂಸ್, ಇಲ್ಲಿ ರಂಗಭೂಮಿಯಲ್ಲಿ ಏನು ಈಗ ನಡೀತಾ ಇರೋ ವಿಷಯದ ಇದಿದೆ ಅಂತ. ಇನ್ನೊಂದು ವಿಚಾರಗೋಷ್ಠಿಗಳಿಗೆಲ್ಲ ನನ್ನನ್ನು ಕರೆದದ್ರಿಂದ ಅಲ್ಲಿ ನಾನು ಮಂಡಿಸಿದ ಪ್ರಬಂಧಗಳ ಸ್ವಲ್ಪ ಒಳ್ಳೆಯ ಪ್ರತಿಕ್ರಿಯೆ ಬಂದದ್ರಿಂದ ಅದನ್ನು ಲಿಖಿತಗೊಳಿಸುವ ಅಂತಾಯಿತು. ಆಮೇಲೆ ನಾನು ಯಕ್ಷಗಾನದಲ್ಲಿ ಬರಿಬೇಕಾದ ಒಬ್ಬ ರೆಗ್ಯುಲರ್ ವಿಮರ್ಶಕ, ಇವರ ಹತ್ರ ಅದನ್ನು ಕೇಳು ಅನೇಕರು ಹಾಗೆ ಬರೆಸಿದ್ದಾರೆ. ಅವುಗಳನ್ನು ಒಟ್ಟು ಮಾಡಿ ನಾನು ಪುಸ್ತಕಗಳನ್ನು ಮಾಡ್ತಾ ಬಂದೆ.
ಮತ್ತು ಅನೇಕ ಗ್ರಂಥಗಳಿಗೆ ಸಂಪಾದಕತ್ವವನ್ನು ವಹಿಸಿದಿರಿ.
ಹೌದು, ಸುಮಾರು 10ರಷ್ಟು ಗೌರವ ಗ್ರಂಥಗಳು, ಕಲೆಕ್ಷನ್ಸು ಎಲ್ಲ ಆಗಿದೆ. ಸಮ್ಮೇಳನಗಳನ್ನು ಸಂಚಾಲನೆ ಮಾಡಿದ್ದೇನೆ. ಉಡುಪಿಯಲ್ಲಿ ಬಣ್ಣಗಾರಿಕೆ ಶಿಬಿರ ಒಂದು 3 ದಿವಸ ತೆಂಕುತಿಟ್ಟ ಬಣ್ಣಗಾರಿಕೆ ನಡೆಯಿತು.
ಹೌದು.
ಆಮೇಲೆ ಅಖಿಲ ಭಾರತೀಯ ಮಟ್ಟದಲ್ಲಿ ದಕ್ಷಿಣ ಭಾರತೀಯ ರಂಗಭೂಮಿಯ ಪ್ರದರ್ಶನ ಮತ್ತು ಚರ್ಚೆಗಳು ಡಾಕ್ಟರ್ ಪದ್ಮ ಸುಬ್ರಹ್ಮಣ್ಯ ನೇತೃತ್ವದಲ್ಲಿ ನಡೆದಾಗ ಎಲ್ಲ ನನ್ನನ್ನು ಕರೆಯುವ ಒಂದು ಸೌಜನ್ಯ ಪ್ರೀತಿ ತೋರಿಸಿದ್ದಾರೆ. ಅದು ನನಗೆ ಹೆಚ್ಚು ಪ್ರಯೋಜನ ಕೊಟ್ಟಿದೆ.
ಯಕ್ಷಗಾನ ಸಮ್ಮೇಳನದ ಅಧ್ಯಕ್ಷತೆ ಮತ್ತು ಬಹು ಪ್ರತಿಷ್ಠಿತ ಅಂತ ನಾವು ಪರಿಗಣಿಸುವ ಪಾರ್ಥಿಸುಬ್ಬ ಪ್ರಶಸ್ತಿ, ಇದೆಲ್ಲ ನಿಮಗೆ ಅರ್ಹತೆಗೆ ತಕ್ಕ ಹಾಗೆ ಬಂದಿದೆ, ಸಂದಿದೆ. ನೀವು ಈ ಜಾಗರದಂತಹ ಕೃತಿಗಳಲ್ಲಿ ಈ ತಾಳಮದ್ದಲೆಯ ಬೆಳವಣಿಗೆಯ ಬಗ್ಗೆ ಒಂದು ಐತಿಹಾಸಿಕವಾದ ಒಂದು ಹಂತಗಳನ್ನು ಗುರುತಿಸಿ ಬರೆದ ಲೇಖನ ನನಗೆ ನೆನಪಿದೆ.
ಹೌದು,
ಇಂಥ ಒಂದು ಸಮಗ್ರ ಇತಿಹಾಸವನ್ನು ತಾಳಮದ್ದಲೆಯ ಕುರಿತಾಗಿ ಬರೆಯುವ ಯೋಜನೆ ಏನಾದರೂ ಉಂಟಾ ನಿಮಗೆ?
ಈಗ ನನಗೆ ಸ್ವಲ್ಪ ತಡ ಆಯಿತು ಅಂತ ಕಾಣ್ತದೆ, too late, I am past 75 ನಾವು. ಆದರೆ ಆಗಬೇಕಾದ ಕೆಲಸ ಹೌದು. ನನಗೆ ನೋಡಿ ತಾಳಮದ್ದಲೆ,
ಅಂದರೆ ಅದರಲ್ಲಿ ಬೇರೆ ಬೇರೆ ಶೈಲಿ, ಅರ್ಥಧಾರಿಗಳನ್ನು, ಅನುಕ್ರಮಣಿಕೆಯನ್ನು.
ಅದೇನೋ ಒಂದು ತಾಳಮದ್ದಲೆಯ ಮೇಲೆ ನಾನು ಬರೆದದ್ದು ಒಂದು ಅವಲೋಕನ ಅಂತಲ್ಲ, ಅದು ಪ್ರೊಫೆಸರ್ ಹರಿದಾಸ್ ಭಟ್ರು ಸಮಗ್ರ ಯಕ್ಷಗಾನ ಅಂತ ಒಂದು ಪ್ರಬಂಧ ಸಂಕಲನ ಅವರು ಮಾಡುವಾಗ ನನಗೆ ಅವಸರವಾಗಿ ಹೇಳಿ ಒಂದು ಪ್ರೊಫೈಲ್ ಹಾಕಿ ತಾಳಮದ್ದಲೆಯನ್ನು ಒಟ್ಟಾಗಿ ಒಂದು ಗ್ರಹಿಸುವ ಲೇಖನ ಬೇಕು ನಿಮ್ಮದು, ಅದೇ ಕಲಾವಿದರ ವಿಷಯ ಬರಬೇಕು.
ಹೌದು ಹೌದು
ನಾನು ಅದನ್ನು ಸ್ವಲ್ಪ ವಿಸ್ತಾರವಾಗಿ ಬರೆದೆ. ವಿಚಿತ್ರ ಅಂದರೆ ತಾಳಮದ್ದಲೆಯ ಮೇಲೆ ಬ್ರೇಕ್ ಥ್ರೂ ಆರ್ಟಿಕಲ್ ಅದು ಫಸ್ಟ್ ಬನ್ನಿ.
ಹೌದು ಹೌದು. ಅಂತಹ ಲೇಖನ ಬಂದಿರಲಿಲ್ಲ ಮತ್ತೆಯೂ.
ಕಾರಂತರು ಬರೆಯುವ ಪದ್ಯ ಆಡುವ ಗದ್ಯ ಅಂತಲ್ಲ ಹೀಗೆ ತೆಕ್ಕೊಂಡು ಅರ್ಥಗಾರಿಕೆ ಮೇಲೆ ಬರೆದಿದ್ದಾರೆ ಅವರು. ಆದರೆ ತಾಳಮದ್ದಲೆಯನ್ನೇ ಇಟ್ಕೊಂಡು ಬರಿಲ್ಲ, ಅಲ್ಲಲ್ಲಿ ಬರೆದಿದ್ದಾರೆ. ತಾಳಮದ್ದಲೆ ಅದರ ಇತಿಹಾಸ, ಬೆಳವಣಿಗೆ, ಅದರ ಮೇಲೆ ಮೊದಲ ಲೇಖನ ಅದು. ಅದು ನನಗೆ ತಾಳಮದ್ದಲೆ ಮೇಲೆ ಬರೀಲಿಕ್ಕೆ ದೊಡ್ಡ ಕಾನ್ಫಿಡೆನ್ಸ್ ಕೊಟ್ಟಿತ್ತು. ಕುಕ್ಕಿಲ ಕೃಷ್ಣ ಭಟ್ರು ಯಕ್ಷಗಾನದ ಮೇಲೆ ಬರೆದಿರೋದು ಶಾಸ್ತ್ರೀಯವಾದ ಹಿನ್ನೆಲೆ ನನಗೆ ಭಾರಿ ಖುಷಿಯಾಯಿತು. ಓಹೋ, ಇದು ಅದ್ಭುತವಾದ ವಿಷಯ, ಇದೆಲ್ಲ ಒಂದು ಕಡೆ ಬರಬೇಕು ಅಂತ. ಕಡೆಗೆ ಅವರದ್ದು ಬೇರೆ ನಾಟ್ಯಶಾಸ್ತ್ರ, ಛಂದಸ್ಸು, ಬೇರೆ ವಿಷಯಗಳು ಕೂಡ. ಅವರು ದೊಡ್ಡ ಸಂಸ್ಕೃತಿ, ಭಾಳ ದೊಡ್ಡ ವಿದ್ವಾಂಸ, ಒಂದು ಅಲಕ್ಷಿತ ವಿದ್ವಾಂಸನು ಕೂಡ. ಅಂದರೆ ಅವರು ಬರೆದಿರೋ ಗಾತ್ರ ಕಡಿಮೆ.
ಹೌದು
ನಾಗವರ್ಮನ ಛಂದೋಮುದಿಯ ಎಡಿಟೆಡ್ ವರ್ಷನ್ ಉಂಟಲ್ಲ, ಅದು ಏನು ಸಂಪಾದನೆಯ ಕೆಲಸ ಅದು.
ಅದರ ಒಂದು ಪುಸ್ತಕ ತನ್ನಿ ಅಂತ ನನಗೆ ಬೊಳಂತ ಕೊಡಿ ಇವರು ಮತ್ತು ಪುರಂದರ ಭಟ್ರು ಹೇಳಿದ್ರಿಂದ ಅದು ತರಲಿಕ್ಕೆ ಸಾಧ್ಯ ಆಯಿತು. ಹೀಗೆ ಬೇರೆಯವರ ಪ್ರೋತ್ಸಾಹದಿಂದ ಲಲಿತರಂಗದ ಈಶ್ವರಯ್ಯನವರನ್ನು ಖಂಡಿತ ನೆನಪಿಸಬೇಕು ನಾವು. ನೀವು ನಿಮಗವರು ಬಹುಶಃ ಸಹೋದ್ಯೋಗಿ.
ಹಾಂ, ಜೊತೆಯಲ್ಲಿದ್ದೇವೆ ಅಲ್ಲ, ಅವರನ್ನು ವೈಯಕ್ತಿಕವಾಗಿ ನೀವು ಅಂತಲ್ಲ, ಯಕ್ಷಗಾನ ರಂಗವೇ ನೆನಪಿಸಿಕೊಳ್ಳಬೇಕು.
ಅದೇ ಅದೇ ಹೌದು.
ಯಾಕಂದರೆ ಯಕ್ಷಗಾನಕ್ಕೆ ದೊಡ್ಡ ವೇದಿಕೆಯನ್ನು ಕೊಟ್ಟರಲ್ಲ.
ಯಾಕಂದರೆ ಮಣಿಪಾಲದ ಉದಯವಾಣಿ, ಮಣಿಪಾಲ ಪೈಬಂಧುಗಳು ಮತ್ತು ಈಶ್ವರಯ್ಯನವರ ಪ್ರಯತ್ನದಿಂದ ತಾಳಮದ್ದಲೆ ಯಕ್ಷಗಾನ ಮತ್ತು ಇಲ್ಲಿಯ ಕಲೆಗಳ ಬಗ್ಗೆ ಒಂದು 30-40 ವರ್ಷ ಗಂಭೀರವಾದ ಡಿಸ್ಕಷನ್ ನಡೀತು. ಒಂದು ಪಾಪ್ಯುಲರ್ ನ್ಯೂಸ್ ಪೇಪರ್ನಲ್ಲಿ ಹಾಗೆ ಮಾಡಲಿಕ್ಕೆ ಬರುವುದಿಲ್ಲ ನಿಜವಾಗಿ. ಈಗ ಒಂದು ಮ್ಯೂಸಿಕಾಲಜಿ ಮ್ಯಾಗಝೀನಲ್ಲಲ್ವ, ರಿಸರ್ಚ್ ಮ್ಯಾಗಝೀನು, ಸಂಶೋಧನಾ ಪತ್ರಿಕೆಗಳು ಆ ಕೆಲಸವನ್ನೇ ಮಾಡಿದೆ ಅದು.
ಹೌದು ಹೌದು,
ಆಗ ನಾನು ತುಂಬ ಬರೀಲಿಕ್ಕೆ ಸಾಧ್ಯ ಆಯಿತು. ಇತ್ತೀಚೆಗೆ ನೀವೇ ಒಂದು ರೀಪಬ್ಲಿಷ್ ಮಾಡಿದ್ದೀರಿ, ಸಮಯ ಮತ್ತು ಸಮಯ ಅಂತ. ತಾಳಮದ್ದಲೆ ಇಶ್ಯೂ, ಅದು ಸಮಯದ ವಿಭಾಗ. ನನಗೆ ಈಗಲೂ ಅದು ಮುಗಿಯದ ವಿಷಯ. ತಾಳಮದ್ದಲೆಯಲ್ಲಿ ಹೊಂದಾಣಿಕೆ ಮತ್ತು ಸಮಯವನ್ನು ಇದು ಮಾಡುವಂಥದ್ದು, ಅದಕ್ಕೆ ನಾನು ದೊಡ್ಡ ಬೆನಿಫಿಷಿಯರಿ ಅಂತ ನಾನು ಯಾವಾಗಲೂ ಹೇಳೋದು. ನಾನು ಸಫರ್ ಆಗಿದ್ದವ ಅದರಲ್ಲಿ, ಅದರ ಅನುಭವದಲ್ಲಿ ಬರೆದವ. ಅದು ಇವತ್ತಿಗೂ ಸಾಲ್ವ್ ಆಗಲಿಲ್ಲ, ತಕ್ಕ ಮಟ್ಟಿಗೆ ಅದಕ್ಕೊಂದು ರೂಪ ಬರ್ತಾ ಇದೆ ಈಗ. ಇಂಥ ಕರೆಂಟ್ ಇಶ್ಯೂಸ್ ಮತ್ತು ಲಾರ್ಜರ್ ಇಶ್ಯೂಸ್, ಕಲೆಯ ಅಭಿವ್ಯಕ್ತಿ, ಪ್ರಯೋಗ. ಈಗ ನೋಡಿ, ಕಾರಂತರ ಯಕ್ಷರಂಗ, ಅದರ ಸಿದ್ಧಾಂತ ಏನು, ಪ್ರಯೋಗದಲ್ಲಿ ಅದು ಎಷ್ಟು ಯಶಸ್ವಿಯಾಗಿದೆ. ಕೃಷ್ಣ ಸಂಧಾನ, ಪ್ರಸಂಗ ಮತ್ತು ಪ್ರಯೋಗ, ನೀವು ಓದಿದ ಪುಸ್ತಕ ಅದು. ಅದನ್ನು ಒಬ್ಬ ಕಲಾವಿದೇತರ ವ್ಯಕ್ತಿ ತಯಾರು ಮಾಡಬೇಕಾದ್ರೆ ಎಷ್ಟು ಸಮಯ ಬೇಕು ಅವನಿಗೆ? Field work. ನನಗೆ ಅದು ಫೀಲ್ಡ್ ವರ್ಕೇ, ಅದು ಫೀಲ್ಡಲ್ಲೇ ಇರುವುದು.
ಫೀಲ್ಡಲ್ಲೇ ಇರುವುದು.
ಆದ್ದರಿಂದ ನನಗೆ ಅದರಲ್ಲಿ ಕೊಡುವ ಉದಾಹರಣೆಗಳನ್ನು ಕೂಡ ಪಡೀಲಿಕ್ಕೆ ಬರೀಲಿಕ್ಕೆ ಕಷ್ಟ ಆಗಲಿಲ್ಲ. ನಾನು ಹೇಳುವುದು ರಿಸರ್ಚು, ಅದೇ ಆ ವಿಷಯಕ್ಕೆ ಬರುವ ಆಮೇಲೆ ರಿಸರ್ಚ್ ನಿಮಗೆ ಫೆಲ್ಟ್, ನಿಮ್ಮ ಮನಸ್ಸಿಗೆ ಮುಟ್ಟಿದ ಒಂದು ವಿಷಯವನ್ನು ನೀವು ಕೊಡಬೇಕು. ಟಾಪಿಕೇ ಬೇರೆ ಹತ್ರ ಕೇಳೋದಲ್ಲ. ನಾನು ಯಕ್ಷಗಾನದಲ್ಲಿ ಮಾಡಬೇಕು ಅಂತಿದ್ದೇನೆ, ಯಾವ ಟಾಪಿಕ್ ಮಾಡಲಿ, ನಿಮಗೆ ಅದರಲ್ಲಿ ಪ್ರೀತಿ ಇಲ್ಲ ಅಂತ ಅರ್ಥ. ಅನೇಕ ಸಂಶೋಧಕರು ನನ್ನಲ್ಲಿ ಈಗ ಬರ್ತಾ ಇದ್ದಾರೆ, ಹಾಗೆ ಬೇಸರ ಆಗ್ತದೆ. ಯಕ್ಷಗಾನದಲ್ಲಿ ಏನು ಮಾಡಬೇಕು ಅಂತ ನಾವು ಹೇಳಬೇಕಂತೆ ಅವರಿಗೆ. ಹಾಗಾದರೆ ನಿಮ್ಮ ಕಲೆಯ ಅನುಭವ ಜ್ಞಾನ ಎಷ್ಟು? ನಾನು ವಾಣಿಜ್ಯಶಾಸ್ತ್ರ ಕಲ್ತವ, ಹಿಸ್ಟ್ರಿಯೋ ಹಿಂದಿಯೋ ಇನ್ನೊಂದೋ ಕನ್ನಡವೋ ಯಾವುದಾದ್ರೂ ಒಂದಲ್ಲಿ ನನಗೆ ಕ್ವಾಲಿಫಿಕೇಷನ್ ಇದ್ದರೆ ಹೋಗ್ಬೋದು. ಆ ಮಟ್ಟಿಗೆ ನಾನು ಎರಡು ಜನರನ್ನು ನೆನಪಿಸಲೇಬೇಕು. ಒಂದು ರೀತಿ ಎಲ್ಲ ರೂಲ್ಸನ್ನು ಬ್ರೇಕ್ ಮಾಡಿ ಅಲ್ಲ, ಬೆಂಡ್ ಮಾಡಿ ಡಾಕ್ಟರ್ ಶ್ರೀನಿವಾಸ ಹಾವನವರು ಮತ್ತು ಡಾಕ್ಟರ್ ವಿವೇಕ ರೈಗಳು ನನಗೆ ಅವಕಾಶ ಕೊಟ್ಟರು. ಇದೊಂದು ಸ್ಪೆಷಲ್ ಒಕೇಶನು. ಅವರು ಈಗಾಗಲೇ ಯಕ್ಷಗಾನಕ್ಕೆ ಭಾಷ್ಯವನ್ನು ಬರೆದ ಅನೇಕ ಪುಸ್ತಕ ಬರೆದಿದ್ದಾರೆ, ಅವಕಾಶ ಕೊಡಿ ಅಂತ. ಅವರಿಗದು ಉಪದ್ರವ ಆಯ್ತಂತ ಆಮೇಲೆ. ಆಗ ಅವರು ಉತ್ತರ ಕೊಟ್ಟರು, ಜೋಶಿಯವರು ಬರೆದಷ್ಟೇ ಲೇಖನ ಪುಸ್ತಕ ಬರೆದು ನೀವು ಬನ್ನಿ, ನಿಮಗೂ ಕೂಡ ಕ್ವಾಲಿಫಿಕೇಷನ್ ಇಲ್ಲದಿದ್ದರೆ ಅವಕಾಶ ಕೊಡುವ ಅಂತ. ಮತ್ತು ಒಂದು ಯೂನಿವರ್ಸಿಟಿಯ ಒಂದು ಸತ್ಯವನ್ನು ನಿಮಗೆ ಹೇಳ್ತೇನೆ. ಅನೇಕರು ನಮ್ಮಲ್ಲಿ ಪ್ರೋಗ್ರೆಸಿವ್ ಆಗಿ ಈ ಥರ ಅವಕಾಶ ಕೊಡಬೇಕಪ್ಪ ಅಂತ ಹೇಳಿದವರು ಸೆನೆಟು ಇನ್ನೊಂದು ಮೀಟಿಂಗು ಬೋರ್ಡ್ ಆಫ್ ಸ್ಟಡೀಸ್ನಲ್ಲಿ ಬೇರೆ ಮಾತಾಡ್ತಾರೆ. ಆದರೆ ನನಗೆ ಯಾವಾಗಲೂ ವಿದ್ವಾಂಸರ ಪೋಷಕರ ಪ್ರೀತಿ ಸಿಕ್ಕಿದೆ. ಮತ್ತು ಕೃಷ್ಣ ಸಂಧಾನ ಮತ್ತು ಪಂಜಾಜಿಯವರು ಪದಕೋಶ ಮಾಡುವಾಗ ನನಗೆ ಒಂದು ಸಮಗ್ರ ಕೊಡುವ ಅಂತ.
ಯಕ್ಷಗಾನ ಪದಕೋಶದಂಥ ಒಂದು ಪುಸ್ತಕ ಮಾಡಿದ್ರು. ಬಹುಶಃ ಬೇರೆ ಸಂಸ್ಥೆಯ ಬೆಂಬಲ ಏನು ಇದ್ದ ಹಾಗಿಲ್ಲ ಅದಕ್ಕೆ, ನೀವೇ ವೈಯಕ್ತಿಕವಾದ ಪರಿಶ್ರಮ.
ಇಲ್ಲ, ಅದು ನಾನು ಶುರು ಮಾಡಿದ್ದು. ಆಮೇಲೆ ಈ ಕಾಲದಲ್ಲಿ ಆದರೆ ಒಂದು ದೊಡ್ಡ ಪ್ರಾಜೆಕ್ಟ್ ಮಾಡಬಹುದಾಗಿತ್ತು. ಅದು RRCಯಲ್ಲಿ ಒಂದು 15 ಜನರಿಗೆ ಪ್ರೊಫೆಸರ್ ಹರಿದಾಸ್ ಭಟ್ರು ಜಾನಪದ ಮತ್ತು ಸಾಂಪ್ರದಾಯಿಕ ಕಲೆ ಸ್ಕಿಲ್ಗಳ ವಿಭಾಗದಲ್ಲಿ ಒಂದು 15-20 ಸ್ಕಾಲರ್ಶಿಪ್ಸ್ ಕೊಟ್ಟರು. ಅದು ಬಹುಶಃ 5-10 ಮಾತ್ರ ಅದರಲ್ಲಿ ಅವರಿಗೆ ರಿಪೋರ್ಟ್ಸ್ ಬಂತು. ನಾನು ಏನೋ ಒಂದು ಕುತೂಹಲದಿಂದ, ನನ್ನ ಹತ್ರ ಆ ಡೈರಿ ಈಗಲೂ ಇದೆ, ಆ ಡೈರಿ ಯಕ್ಷಗಾನ ಶಬ್ದ ಎಲ್ಲ ಬರೆದು ಹಾಕೋದು. ಕಿರೀಟ, ಪಗಡಿ, ಚೌಕಿ, ಬಣ್ಣ, ಕಡ್ಡಿ, ಚೆಂಡೆ, ಮದ್ದಲೆ, ಕೋಲು, ಚರ್ಮ, ಕರ್ಣ, ಲಾಗ, ಪ್ರವೇಶ, ದೀಗಣ ಅಂತ ಅದನ್ನು ಬೆಳೆಸಿದೆ. ಅದಕ್ಕೆ ಅಪ್ಲೈ ಮಾಡಿದ್ದೆ ನಾನು. 2 ಕಳಿಸಿದ್ದೆ ಅವರಿಗೆ, ಸಭಾಲಕ್ಷಣ ಸಮಗ್ರ ಒಂದು ಪಾಠ ನಿರ್ಣಯ ಮತ್ತು ಅಧ್ಯಯನ, ಇನ್ನೊಂದು ಪದಕೋಶ. ಪದಕೋಶ ಮಾಡಿ ಅಂತ ಹೇಳಿದರು ಅವರು. ಅದಕ್ಕೆ ಇಲ್ಲಸ್ಟ್ರೇಷನ್ ಮಾತ್ರ ಬೇಕಾದಷ್ಟು ಒದಗಿಸಲಿಕ್ಕೆ ನನಗೆ ಆಗಲಿಲ್ಲ. ಅದನ್ನು ಈಗ ವಿಸ್ತರಿಸಬಹುದು. ಬಟ್ ನನಗೆ ತುಂಬ ತೃಪ್ತಿ ಕೊಟ್ಟ ಕೆಲಸ ಅದು. ಹೇಗೆ ಭಾರತೀಯ ತತ್ವಶಾಸ್ತ್ರ ನಾನು ಮತ್ತು ಪ್ರೊಫೆಸರ್ ಎಂ ಹೆಗಡೆ ಅವರು ಬರೆದದ್ದು ಹೇಗೆ ತೃಪ್ತಿ ಕೊಟ್ಟಿತ್ತೋ, ಅನೇಕ ಕಲಾವಿದರ ಬಗ್ಗೆ ಪೊಳಲಿ ಶಾಸ್ತ್ರಿಗಳಿಂದ ಹಿಡಿದು ವೆಂಕಟರಾಯ ಐತಾಳರವರೆಗೆ ನಾನು ಬರೆದ ಗೌರವ ಗ್ರಂಥಗಳ ಸಂಪಾದಕತ್ವ ಅದೇ ಅಥವಾ ಅದಕ್ಕಿಂತ ಒಂದು ಪ್ರಮಾಣದಲ್ಲಿ ಹೆಚ್ಚಿನ ಒಂದು ತೃಪ್ತಿಯನ್ನು ನನಗೆ ಪದಕೋಶ ಮತ್ತು ಕೃಷ್ಣ ಸಂಧಾನ ಕೊಟ್ಟಿತು. ಕೃಷ್ಣ ಸಂಧಾನ ಬಂದಾಗ ಅದನ್ನು ಗಮನಿಸಿದವರಿಲ್ಲ, ಈಗ ಅದು ಗಮನಿಸಲ್ಪಡ್ತಾ ಇದೆ, ಅದು ಸಂತೋಷವೇ.
ಇದುವರೆಗೆ ಸ್ಮೃತಿ ಧ್ವನಿ ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದ ಮೂರನೇ ಭಾಗ ಆಲಿಸಿದಿರಿ. ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಯಕ್ಷಗಾನ ವಿದ್ವಾಂಸರು, ಅರ್ಥಧಾರಿ ಹಾಗೂ ಸಾಹಿತಿಗಳಾದ Dr M ಪ್ರಭಾಕರ ಜೋಶಿ. ಈ ಮಾತುಕತೆಯಲ್ಲಿ ಪಾಲ್ಗೊಂಡವರು ರಾಧಾಕೃಷ್ಣ ಕಲ್ಚಾರ್.